Davanagere ವಿಶ್ವವಿದ್ಯಾಲಯದ ಶಿವಗಂಗೋತ್ರಿಯ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿಭಾಗದಲ್ಲಿ ಇಂದು ಮಾಧ್ಯಮ ಸಂಗಮ ಎನ್ನುವ ನಿಟ್ಟಿನಲ್ಲಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವವಿದ್ಯಾಲಯದ ಎಂಬಿಎ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಪ್ರಥಮ ವರ್ಷದ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕೊಟ್ಟರು. ಇದೇ ವೇಳೆ ಅಂತಿಮ ವರ್ಷದ ವಿದ್ಯಾರ್ಥಿಗಳು 2 ವರ್ಷಗಳ ವಿಶ್ವವಿದ್ಯಾಲಯದಲ್ಲಿನ ಅನುಭವಗಳನ್ನು ಹಂಚಿಕೊಂಡರಲ್ಲದೆ ಪತ್ರಿಕೋದ್ಯಮ ಅಧ್ಯಯನ ಮುಗಿದ ನಂತರ ಮುಂದಿನ ಸವಾಲುಗಳು ಹಾಗೂ ಅವಕಾಶಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಅಲ್ಲದೆ ಸೀನಿಯರ್ಸ್ಗಳಿಗೆ ಜೂನಿಯರ್ಸ್ಗಳು ಸಂವಿಧಾನ ಓದು ಪುಸ್ತಕವನ್ನ ನೆನಪಿನ ಕಾಣಿಕೆಯಾಗಿ ನೀಡಿದರು. ವಿಭಾಗದ ಮುಖ್ಯಸ್ಥ ಶಿವಕುಮಾರ್ ಕಣಸೋಗಿ, ಉಪನ್ಯಾಸಕ ಡಾಕ್ಟರ್ VinayKumar, ಚಂದ್ರಲೇಖ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಉಜ್ವಲವಾಗಿರಲೆಂದು ಆಶಿಸಿದರು. ಒನ್ kannada news ಸಂಪಾದಕ ಪ್ರವೀಣ್ ಬಾಡ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು.
ನನಗೆ ಅತ್ಯಂತ ವಿಷಾದ ಅನಿಸ್ತಾ ಇದೆ, because ಕೊರತೆ, ಅಧ್ಯಯನದ ಕೊರತೆ, ಆತ್ಮವಿಶ್ವಾಸ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಬೇರೆ ಬೇರೆ ವಿಚಾರಗಳನ್ನ ನೀವು ಈಗ ಹೆಚ್ಚು ಮಾತನಾಡುವಂಥದ್ದು ಈಗ ಆಲ್ರೆಡಿ ಮಾತಾಡಿದ್ದೀವಿ. ಸೊ ಮುಂದೆ ಒಂದು ಅಧ್ಯಯನ, ಒಂದು ಗುರಿ ಇದೆ ನಿಮ್ಮಲ್ಲಿ ಜೀವನದಲ್ಲಿ. ಯಾರು ಜರ್ನಲಿಸ್ಟೇ ಆಗ್ಬೇಕು ಅಂತ ಏನಿಲ್ಲ, ಬಹಳ ಸತಿ ನಾನು ಹೇಳಿದ್ದೀನಿ. ನಿಮ್ಮ ಏನೋ ಒಂದು ಮಹತ್ವಾಕಾಂಕ್ಷೆ ಜೀವನದ ಗುರಿ ಇದೆ, ಆ ಜೀವನದ ಗುರಿಯನ್ನ ಯಶಸ್ವಿಯಾಗಿ ಮುಟ್ಟಿ ಯಶಸ್ವಿಯಾಗಿ ಅದನ್ನ ನೀವು ಪಡೆದುಕೊಳ್ಳಿ, ಅದನ್ನ ಆನಂದಿಸಿ. ಅದೆಲ್ಲದಕ್ಕೂ ಮುಖ್ಯವಾಗಿ ನಾವು ಆರ್ಥಿಕವಾಗಿ ಸದೃಢರಾಗಬೇಕಾಗ್ತದೆ. ಅದು ವಿದ್ಯಾರ್ಥಿನಿ ಆಗ್ಲಿ, ವಿದ್ಯಾರ್ಥಿ ಆಗ್ಲಿ, ಪುರುಷ ಆಗ್ಲಿ, ಮಹಿಳೆಯರಾಗ್ಲಿ, ನಾವು ಆರ್ಥಿಕವಾಗಿ ಸದೃಢರಾದಾಗ ಮಾತ್ರ ನಮ್ಮಲ್ಲಿರ್ತಕ್ಕಂತಹ ಕನಸು, ನಮ್ಮಲ್ಲಿರ್ತಕ್ಕಂತಹ ವಿಚಾರಧಾರೆಗಳು, ನಮ್ಮಲ್ಲಿರ್ತಕ್ಕಂತಹ ಜೀವನ ಮಟ್ಟ ನಾವು ಸುಧಾರಣೆ, ನಮ್ಮ ವೈಯಕ್ತಿಕ ಜೀವನ ಮಟ್ಟವನ್ನು ನಾವು ಆರ್ಥಿಕವಾಗಿ ಸದೃಢವನ್ನ ಫಸ್ಟ್ ನಾವು ತಗೋಬೇಕಾಗ್ತದೆ. ಅದು ಯಾವುದೇ ಕೆಲಸ ಆಗಿರ್ಲಿ, ಅದು ಯಾವುದೇ ಕೆಲಸ ಆಗಿರ್ಲಿ. ನಾನು ಹೇಳ್ತೀನಿ, ನಾವು ವೆಂಕಟೇಶ್ಗೆ ಹೇಳ್ತಾ ಇದ್ದೆ, ನೋಡಪ್ಪ, ಅವ್ನ ಅದ್ಭುತವಾದಂತಹ ಬೇರೆ ಬೇರೆ ಕಾರ್ಯಗಳನ್ನು ಒಂದಲ್ಲ ಹಲವಾರು ಕೆಲಸಗಳನ್ನು ಬಹಳಷ್ಟು ಜನ ಮಾಡ್ತಾರೆ ಜೀವನೋಪಾಯಕ್ಕಾಗಿ ಇವರು ಮಾಡ್ತಾರೆ. ಬಹಳಷ್ಟು ಜನ ನಾನು ನೋಡಿದ್ದೀನಿ, ಜೀವನೋಪಾಯ ಈಗಲೇ ಕಂಡುಕೊಂಡಿದ್ದಾರೆ, ಕಟ್ಕೊಳ್ತಾ ಇದ್ದಾರೆ. ತಪ್ಪೇನಿದೆ? What's wrong? ಎಲ್ಲರಿಗೂ ಒಂದೇ ರೀತಿಯಾದಂತಹ ಸಾಮಾಜಿಕ ವ್ಯವಸ್ಥೆ ಇರೋದಿಲ್ಲ. ಅದು ಅಪೇಕ್ಷೆ ಪಡೋದು ಕೂಡ ತಪ್ಪು. ನಮ್ಮ ನಮ್ಮ ಸಾಮಾಜಿಕ ವ್ಯವಸ್ಥೆ, ನಮ್ಮ ಕೌಟುಂಬಿಕ ವ್ಯವಸ್ಥೆ ಏನಿದೆಯೋ ಅದನ್ನ ನಾವು ಮೆಟ್ಟಿ ನಿಂತು ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು.
2 ವರ್ಷ ಕಾಲೇಜಲ್ಲಿ ಕಳೆದು ಬಂದಂತಹ ಅನುಭವಗಳನ್ನ ನಿಮ್ಮ ಮುಖಾಂತರ ನೋಡ್ತಾ ಇರುವಂಥದ್ದು. ಅಂದ್ರೆ ಸಾಕಷ್ಟು ಮೀಡಿಯಾಗಳಲ್ಲಿ ಕೆಲಸ ಮಾಡಿರುವಂಥದ್ದು, ಅಂದ್ರೆ ಈ ಕಸ್ತೂರಿ ಇರ್ಬೋದು, ಜನಶ್ರೀ ಇರ್ಬೋದು, ಈ ರೀತಿ ಮೀಡಿಯಾಗಳು ಮಾಡಿ ಈಗ ನಾವೇ ಆದಂತಹ ಒಂದು ನ್ಯೂಸ್ ಚಾನಲ್ ಮಾಡ್ಕೊಂಡಿರುವಂಥದ್ದು davanagere. ಸೊ ಇದೇನ್ ಮಾಧ್ಯಮ ಅಂತೇಳಿ ನಾವು ಒಂದ್ ಕನ್ಸು ಕಟ್ಕೊಂಡು ಹೊರಗೆ ಬರ್ತೀವಿ. ಅಂದ್ರೆ ಈಗ 2 ವರ್ಷ ಏನೋ ಅಂದ್ರೆ ಜರ್ನಲಿಸಮ್ ಓದ್ತಾ ಇದೀವಿ ನಾವು. ಸೊ ಏನ್ ಕಾಂಪೌಂಡ್ ಯೂನಿವರ್ಸಿಟಿ ಒಳಗೆ ಇಟ್ಕೊಂಡು ನಾವು ಜರ್ನಲಿಸಮ್ ಸ್ಟೂಡೆಂಟ್ಸ್ ಅಂತೇಳಿ ನೋಡೋಕ್ಕಿಂತ ಆ 2 ವರ್ಷದೊಳಗೆ ನಾವು ಹೊರಗೆ ಬಂದು ಏನ್ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ನಮ್ಮ ಗುರುಗಳು ಹೇಳ್ತಾರೆ, ಅಂದ್ರೆ ಇಲ್ಲಿ ಏನು ನಾವು ನಾಲ್ಕು ಗೋಡೆಗಳ ಮಧ್ಯೆ ನೋಡ್ತೀವಿ, ಕಲಿತೀವಿ, ಅದಕ್ಕಿಂತ ಏನ್ ನಾವು ಫೀಲ್ಡಿಗೆ ಹೋದಾಗ ಆಗುವಂತಹ ಅನುಭವನೇ ಬೇರೆ. ಅಂದ್ರೆ ನಾವಿಲ್ಲಿಂದ ಹೊರ ಬಂದ ತಕ್ಷಣ ನಾವೇನೋ ಜರ್ನಲಿಸಂ ಸ್ಟೂಡೆಂಟು, ನಮ್ಗೆ ಅವಕಾಶಗಳು ಬಹಳ ತೆರೆದಿರುತ್ತೆ. ನಾವು ಹೋದ ತಕ್ಷಣ ಸಾಕಷ್ಟು ನ್ಯೂಸ್ ಚಾನಲ್ ನಮ್ಗೆ ಅವಕಾಶ ಸಿಗುತ್ತೆ ಅನ್ನೋದು ಸಹ ಸಾಕಷ್ಟು ಪರಿಕಲ್ಪನೆ ಇಟ್ಕೊಂಡು ನಾವು ಹೊರ ಬರ್ತೀವಿ. ಆದ್ರೆ ಹೊರ ಬಂದಂತಹ ಸಂದರ್ಭದಲ್ಲಿ ಅವಕಾಶಗಳು ಎಲ್ಲೂ ಸಹ ನಮಗೆ ಸಿಗಲ್ಲ. ಸಿಗದಂತಹ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಗಳು, ನೋವು ಎಲ್ಲವನ್ನೂ ಸಹ ಅನುಭವಿಸ್ಬೇಕಾಯ್ತು. ಸೊ ಕೊನೆಗೆ ಏನಪ್ಪಾ ಹೀಗಾಗ್ಬಿಡ್ತು, ನಾವು ಜರ್ನಲಿಸಂ ಮಾಡಿದ್ವಿ, ಕೆಲಸ ಸಿಗ್ಲಿಲ್ಲ. ಸೊ ಅದಕ್ಕಿಂತ ನಾವು ಹೊರಗೆ ಬರಕ್ಕಿಂತ ಮುಂಚೆನೆ ಒಂದೇನು ಕುಂಬಾರ ಯಾವ ರೀತಿಯಾದಂತಹ ಒಂದು ಮಡಕೆ ಮಾಡ್ಲಿಕ್ಕೆ ಒಂದು ಮಣ್ಣು ಹದ ಮಾಡ್ತಾನೆ, ಆ ಮಣ್ಣು ಹದ ಮಾಡುವಂತ ಒಂದು ಕೆಲಸನ ಶಿಕ್ಷಕರು ಮಾಡ್ತಾರೆ. ಸೊ ಆ ಶಿಕ್ಷಕರು ಮಾಡಿದಂತಹ ಏನು ಮಣ್ಣು ಇರುತ್ತೆ, ಅದಕ್ಕೆ ನಾವು ಒಂದು ರೂಪ ಕಟ್ಕೊಂಡು ಇಲ್ಲಿಂದ ಹೊರ ಬರ್ಬೇಕು. ಹೊರ ಬಂದಾಗ ಮಾತ್ರ ನಾವು ಉತ್ತಮವಾದಂತಹ ಒಂದು ಕೆಲಸಗಳು ನಮ್ಮನ್ನ ಹರ್ಸ್ಕೊಂಡ್ ಬರ್ತವೆ. ಈಗ ಸಾಕಷ್ಟು ಜನ ಹೇಳ್ತಾ ಇದ್ರು, ಅಂದ್ರೆ ನಮಗೆ ಬರವಣಿಗೆನೆ ಬರ್ತಾ ಇರ್ಲಿಲ್ಲ, ಸೊ ನಾವು ತಪ್ಪು ಬರಿತೀವಿ ಅನ್ನೋಂತ ಒಂದು ಗಿಲ್ಟ್ ಕಾಡ್ತಾ ಇತ್ತು. ಅಂದ್ರೆ ನಮ್ಗೆ ಏನ್ ಬರ್ತೋ ನಾವು ಅದನ್ನ ಬರ್ದಾಗ ಮಾತ್ರ ನಾವು ಏನ್ ಬರ್ತೀವಿ ಅನ್ನೋದು ಗೊತ್ತಾಗಕ್ಕೆ ಸಾಧ್ಯ. ಸೊ ನನಗೇನು ಬರಲ್ಲ, ನಾನು ಬರೆಯಕ್ಕಾಗಲ್ಲ. ಸೊ ಈ ರೀತಿಯಾದಂತಹ ಅಳುಕನ್ನ ಫಸ್ಟ್ ಬಿಡ್ಬೇಕು. ಬಿಟ್ಟು ನಮಗೆ ಏನ್ ಬರುತ್ತೋ ಅದನ್ನ ಬರ್ದಾಗ ಮಾತ್ರ ನಾವು ಉತ್ತಮವಾದಂತಹ ಒಂದು ಪತ್ರಕರ್ತ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ.